ಹಾಯ್, ಹಲೋ, ನಮಸ್ಕಾರ. Welcome back to my new vlog. ಇವತ್ತೇನಂದರೆ ಊರಿಗೆ ಹೋಗೋಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಅದ್ವಿತ ಆರ್ಯನ್ಗೆ ಬಟ್ಟೆ ತೊಗೋಬೇಕಿತ್ತು. ಹಾಗಾಗಿ ಬಟ್ಟೆ ತೊಗೋಕಂತ ಹೋಗ್ತಿದ್ದೀವಿ. ಇವಾಗ ಸ್ಕೂಲ್ ಮುಗ್ಸ್ಕೊಂಡು ಬಂದಮೇಲೆ, ಅವ್ರು ಬಂದಮೇಲೆ ಹೋಗಬೇಕು ಸಾಯಂಕಾಲ ಅಂತ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿರೋ ಟ್ರೆಂಡ್ಸ್ಗೆ ಹೋಗಿದ್ವಿ. ಅದ್ವಿತ ತೊಗೊಂಡ್ವಿ, ಆಮೇಲೆ ಆರ್ಯನ್ ತೊಗೋಬೇಕಿತ್ತು. ಹಾಗಾಗಿ ಇಲ್ಲಿ ಟ್ರೆಂಡ್ಸಲ್ಲಿ ಬಂದು ನೋಡೋಣ, ಚೆನ್ನಾಗಿರುತ್ತೆ, ಆಫರ್ಸ್ಗಳೆಲ್ಲ ಇರುತ್ತೆ ಅಂತ ಬಂದಿದ್ವಿ. ಆಮೇಲೆ ನಮ್ಮ ಚಿನ್ನಿಮಾ ಅದು ಬೇಕು ಇದು ಬೇಕಂತ ಅವಾಗಿಂದ ತೋರಿಸ್ತಾ ಇದ್ದಾಳೆ. ಆಮೇಲೆ ನಮ್ಮ ಆರ್ಯಂಗೆ ಬಟ್ಟೆ ಹಾಕೋದು ತೆಗೆಯೋದು ಮಾಡೋ ಸಲುವಾಗಿ ಅವನಿಗೆ ಒಂದು ದೊಡ್ಡ ಟಾಸ್ಕು. ಬಟ್ಟೆ ಹಾಕೋದಂದರೆ ಅವನಿಗೆ ಇಷ್ಟ ಇಲ್ಲ, ಹಾಗಾಗಿ ಓಡೋಡಿ ಹೋಗ್ತಾನೆ. ಆಮೇಲೆ ಟ್ರಯಲ್ ರೂಮಲ್ಲಿ ಕರ್ಕೊಂಡೋಗಿ ಹಾಕ್ತಾಯಿದ್ದೀನಿ ಇಲ್ಲಿ ಬಟ್ಟೆಗಳು ಹೆಂಗೆ ಕಾಣಿಸ್ತಾ ಇದೆ ಅಂತ. ಹಾಗೆ ಸ್ವಲ್ಪ ನಗಿಸ್ಬಿಟ್ಟು ಹಾಕ್ತಿದ್ದೀನಿ ನೋಡಿ. ಅವಾಗಿಂದ ಹಾಕೋತಾ ಇಲ್ಲ ಅವನು, ಬಟ್ಟೆ ತೆಗಿತಿದ್ದಾನೆ. ಅವನಿಗೆ ಆಟ ಆಡೋದು, ಆಮೇಲೆ ಅಲ್ಲೆಲ್ಲ ವಾಚ್ಗಳು, ಆಮೇಲೆ ವೆಹಿಕಲ್ಸ್ ಆಟ ಆಡೋ ಮಕ್ಕಳಿಗೆ ಅದೆಲ್ಲ ಇತ್ತಲ್ಲ, ಹಾಗಾಗಿ ಸೊ ಅದನ್ನೆಲ್ಲ.
Again, this is for me. Again, this is for me.
ಮತ್ತು
This is one Aryan.
ಚಂದ ಹಿಡಿದು ತೋರಿಸ್ಬೇಕು.
This is one Aryan.
ಏನಿದು ಡೈರೆಕ್ಟಾಗಿ ಹಿಂಗೆ ತೋರಿಸ್ತಾ ಇದ್ದಾರೆ ಶಾಪಿಂಗಿಂದ ಅಂದ್ಕೋಬೇಡಿ. ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಡೈರೆಕ್ಟು ಈವ್ನಿಂಗ್ ಎಲ್ಲ ನೆಕ್ಸ್ಟ್ ಡೇ ಅನಿಸುತ್ತೆ. ನೆಕ್ಸ್ಟ್ ಡೇ ಊರಿಗೆ ಹೋಗ್ತಾ ಇರೋದೇ ವ್ಲಾಗ್ ಹಾಕ್ತೀನಿ. ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಂದಮೇಲೆ ಬ್ಯಾಗ್ ಪ್ಯಾಕು ಆಮೇಲೆ ಎಲ್ಲ ಕೆಲಸ ಇತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಇದು ಈವ್ನಿಂಗ್ ಟೈಮು ಬ್ಯಾಗ್ ಪ್ಯಾಕ್ ಎಲ್ಲ ಮಾಡಿಕೊಂಡು ಆಮೇಲೆ ಕ್ಯಾಬ್ ಬುಕ್ ಮಾಡಿ ಊರಿಗೆ ಹೋಗ್ತಾಯಿದ್ವಿ. ಅವತ್ತು ನೈಟ್ ಬಸ್ 8 ಗಂಟೆ ಅನಿಸುತ್ತೆ. ಸೊ ಹಾಗಾಗಿ ಬೇಗ ಬೇಗ 3-4 ಡೇಸ್ ಅಷ್ಟೇ ಅನಿಸುತ್ತೆ ನಾವು ಹೋಗಿರೋದು. ಸೊ ಹಾಗಾಗಿ ಸ್ವಲ್ಪನೇ ಇತ್ತು ಬಟ್ಟೆಗಳೆಲ್ಲ. ಬಟ್ಟೆ ತುಂಬ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಕ್ಯಾಬ್ ಬುಕ್ ಮಾಡಿಕೊಂಡು ಸ್ವಲ್ಪ ಬೇಗನೆ ಬಂದಿದ್ವಿ. ಆಮೇಲೆ ಯಾಕಂದರೆ ಸುಮ್ಮನೆ ಲೇಟ್ ಆಗೋದು, ಟ್ರಾಫಿಕಲ್ಲಿ ಬಂದ್ವಿ, ಆಮೇಲೆ ಸಿಕ್ಕಾಪಟ್ಟೆ ಲೇಟು. ಹಾಗಾಗಿ ಬೇಗ ಬಂದು ಕೂತ್ಕೊಳ್ಳೋಣ. ನಮ್ಮ ಚಿನ್ನಿಮಾ ಆರ್ಯಂದು ಏನಂದರೆ ಬಸ್ ಎಲ್ಲ ಬಂದಿದೆ, ನಾವು ಯಾವಾಗ ಹೋಗಿ ಕೂತ್ಕೊಳ್ಳೋಣ, ನಾವು ಯಾವಾಗ ಹೋಗೋಣ ಅಂತ ಅವ್ರಿಗೆ ಒಂದೇ ಸಮನೆ ಅವಾಗಿಂದ ಕ್ಯೂರಿಯಾಸಿಟಿ. ಹಾಗಾಗಿ ಅವ್ರಿಗೋಸ್ಕರ ಬಂದು ಸರಿ ಆಯಿತು ನಡೀರಿ ಬಸ್ಸಲ್ಲಿ ಕೂತ್ಕೊಳ್ಳೋಣ ಅಂತ ಸುಮ್ಮನೆ ಹಾಗೆ ಬಂದು ಬಸ್ ಕೂತ್ವಿ. ನಾವು ಬಸ್ ಬಿಡ್ತಾ ಇಲ್ಲ ಅಂದರೂ ಬಂದು ಕೂತ್ವಿ ಇವ್ರಿಗೋಸ್ಕರ. ಸೊ ಹಾಗಾಗಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಅದ್ವಿತ್ ಆರ್ಯಂದು ಸುಮ್ಮನೆ ಏನು ಮಾಡೋದು ಅಂತ. ಆಮೇಲೆ ಬಸ್ ಏನು ಸ್ಟಾರ್ಟ್ ಆಯಿತು, ಇಬ್ಬರು ಸೇರಿಬಿಟ್ಟು ವಿಂಡೋದಲ್ಲಿ ನೋಡ್ಬೋದು, ವಿಂಡೋದಲ್ಲಿ ನೋಡ್ತಾ ಕೂತಿದ್ದಾರೆ ಇಬ್ಬರೂ, ಊರಿಗೆ ಯಾವಾಗ ಹೋಗ್ತೀವಿ ಯಾವಾಗ ಏನು ಅಂತ. ಯಾಕಂದರೆ ನಮ್ಮ ಊರಲ್ಲಿ ಜಾತ್ರೆ ಇರೋ ಕಾರಣ ಹಾಗಾಗಿ ಅವರಿಗೆ ಜಾತ್ರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅದ್ವಿತ್ ಆರ್ಯನ್ಗೆ. ಹಾಗಾಗಿ ಅವ್ರು ಯಾವಾಗ ಊರು ಬರುತ್ತೆ, ಯಾವಾಗ ಹೋಗ್ತೀವಿ ಅಂತ. ಸೊ ಬೆಳಗ್ಗೆನಾಯಿತು, ಮತ್ತೆ ಅದೇ ವಿಂಡೋಲ್ಲಿ ನೋಡ್ತಾ ಕೂತಿದ್ದಾರೆ ಇಬ್ಬರು, ಅದ್ವಿತ ಆರ್ಯನ್, ಯಾವಾಗ ಹೋಗ್ತೀವಿ ಊರಿಗೆ, ಯಾವಾಗ ಬರ್ತೀವಿ ಅನ್ನೋದಂತ. ಅವರಿಗೆ ಸುಮ್ಮನೆ ಬಸ್ಸಲ್ಲಿ ಹಾಕಿ ಅಂತ ಸುಮ್ಮನೆ ಟೀ ಶರ್ಟು ಪ್ಯಾಂಟು ಹಾಕಿದ್ದೆ ನಾನು. ಬಸ್ಸಲ್ಲಿ ಸುಮ್ಮನೆ ಗಲೀಜು ಮಾಡ್ಕೊಂಬಿಡ್ತಾರೆ, ಯಾಕೆ ನೈಟು ಮಲ್ಗೋದಿರುತ್ತಲ್ಲ, ಸೊ ಹಾಗಾಗಿ ಕಂಫರ್ಟಬಲ್ ಆಗಲ್ಲ ಅಂತ. ಸೊ ಬೆಳಗ್ಗೆನೇ ಇತ್ತು, ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೈಮೇಟು, ಆಮೇಲೆ ಸನ್ರೈಸ್ ಆಗ್ತಾಯಿತ್ತು. ಸೊ ಹಾಗಾಗಿ ವೀಡಿಯೋ ಕ್ಲಿಪ್ ತೊಗೊಂಡೆ. ಹಳ್ಳಿ ವಾತಾವರಣ ಅಂತೂ ಸಿಕ್ಕಾಪಟ್ಟೆ. 2-3 ಗಂಟೆಗೆ ದೇವರೆಲ್ಲ ಹೊರಗಡೆ ಬಂತು. ಸೊ ಹಾಗಾಗಿ ನಾವು ಸ್ನಾನ ಎಲ್ಲ, ಸ್ನಾನವೂ ಇಲ್ಲ, ರಾತ್ರಿ 2-3 ಗಂಟೆಗೆ ಎಲ್ಲಿ ಸ್ನಾನ ಮಾಡೋಕ್ಕಾಗುತ್ತೆ? ಸೊ ಹಾಗಾಗಿ ಬಂದ್ವಿ. ಬಂದು ನಾನು, ಆಮೇಲೆ ನಮ್ಮ ನಾದಿನಿ ಮಗಳು, ಆಮೇಲೆ ನಮ್ಮ ಮನೆಯವ್ರ ತಂಗಿ, ಮೂರು ಜನ ಸೇರಿಬಿಟ್ಟು ಬಂದು ಮುಖ ತೊಳೆದು ಹಂಗೆ ಬಂದುಬಿಟ್ಟು ನೋಡ್ತಾ ನಿಂತಿದ್ವಿ ದೇವರು. ಆಮೇಲೆ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ವರ್ಷಕ್ಕೊಮ್ಮೆ ದೇವರು ಹೊರಗಡೆ ಬರೋ ಕಾರಣ ಸಿಕ್ಕಾಪಟ್ಟೆ ಜನ ಎಲ್ಲ ಬರ್ತಾರೆ. ಎಲ್ಲ ಎಷ್ಟೆಷ್ಟೋ ದೂರದಿಂದ ಇರೋ ಊರಿಂದ ಎಲ್ಲ ಬಂದು ಊರ ಜಾತ್ರೆ ಸೇರ್ತಾರೆ. ಅದನ್ನು ನೋಡೋದೇ ಒಂದು ಖುಷಿ ಅನ್ಬೋದು. ನಾನು ಅದ್ವಿತ ಆರ್ಯನ್ ಮಲಗಿದ್ರು. ಸೊ ಚಳಿ ಬೇರೆ ಸಿಕ್ಕಾಪಟ್ಟೆ ಇತ್ತು. ಹಾಗಾಗಿ ಅವರಿಗೆಲ್ಲ ಮನೇಲೇ ಇಟ್ಟು ಆಮೇಲೆ ನಾವು ಬಂದಿದ್ವಿ. ಆಮೇಲೆ ಇದೆಲ್ಲ ಸ್ನಾನ ಮಾಡ್ಕೊಂಬಂದು ರೆಡಿ ಆಗಿಬಿಟ್ಟು ಮತ್ತೆ ವಾಪಸ್ ದೇವಸ್ಥಾನಕ್ಕೆ ಬಂದಿದ್ವಿ.
ನಡ್ರಿ, ಹಂಗೆ ನಡ್ರಿ, ಮುಂದೆ ನಡ್ರಿ. ನಡ್ರಿ, ಹಂಗೆ ನಡ್ರಿ, ಮುಂದೆ ನಡ್ರಿ. ಮುಂದೆ ನಡ್ರಿ, ಬಡ ಬಡ ನಡ್ರಿ. ಬಡ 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 ನಡ್ರಿ.
ಎಲ್ಲ ನನಗೆ ಯೂಟ್ಯೂಬ್ದಾಗ ಹಾಕ್ಲಾಕ ಬೇಕಾತದ. ಆಮೇಲೆ ಇದು ಜಾತ್ರೆ ದಿವಸ ನೈಟು ನಾನು, ನಮ್ಮ ಅತ್ತೆ, ನಮ್ಮ ನಾದಿನಿ ಸೇರಿಬಿಟ್ಟು ಬಳೆ ತೊಡ್ಸೋಕೆ ಬಂದಿದ್ವಿ. ಜಾತ್ರೆಗೆ ಒಂದು ಬಳೆ ಹಾಕ್ಸ್ಕೊತೀವಿ ನಾವು ಎಲ್ಲ ಸೇರಿ.
ಚಿನ್ನಮ್ಮ, ಇಲ್ಲಿ ನೋಡಿ.
ನನ್ನ ವಿಡಿಯೋ ಇಷ್ಟ ಆದಲ್ಲಿ please like and share, comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.